ಯಾವಾಗ ಎದ್ದವ್ವ? ಹೇಳ್ಸದಲ್ವ ನನ್ನ? ಎದ್ ಕುಂತಿದೀಯಲ್ಲ ಅವ್ವ. ಮನಗಿದಲ್ಲ, ಅದಕ್ಕೆ ಕೇಳಿಸ್ತಿಲ್ಲ ಕಣ್ ಬಾ. ಜೀವಕ್ಕೆ ಆಯ್ತೇ ಅಲ್ವಾ ಮಗಳೇ? ಯಾಕೋ ವಾಂತಿನೇ ನಿಲ್ದು ನಿಲ್ಲಕ್ಕಿಲ್ಲ. 3 ಗಂಟೆ ರಾತ್ರಿ ರಾತ್ರಿ ಗೆದ್ದೋಳು ಕಣವ. ಗಳ್ಗಳ್ಗು ಗಳ್ಗಳ್ಗು ಹೊಸಿ ಸತಿ ವಾಂತಿ ಮಾಡಿಲ್ಲ. ವಾಂತಿ ಮಾಡೋದು, ಬಾಯಿ ತೊಳ್ಕೊಳ್ಳೋದು, ನೀರು ಕುಡಿಯೋದು, ಅಯ್ಯೋ ಏನು ತಗೊಳಕಾಯ್ತಿಲ್ಲ ಕಣವ ಯಾಕೋ ಕಣೆ. ಅಯ್ಯಪ್ಪ, ಅಯ್ಯೋ ಕಾಣೆ ಕಣವ, ಅದೇನೋ ಕಾಣೆ ಭಗವಂತ. ಆಯ್ಕೊಂಡ್ ತಿನ್ನೋ ಕೋಳಿ ಕಾಲು ಮುರ್ದಂಗೆ ಮಾಡ್ತಾನಲ್ಲವ. ಆ ನೋಡಿ, ಹಾಸ್ಪಿಟ್ಲ್ಗಾರೆ ಹೋಗದ ಅಂದ್ರೆ ನೀನು ಕೈ ಔಷಧಿ ತಗೊಂಡಿವ್ನಿ ಅಂತೀಯಲ್ಲೇ ಮಗ. ಸುಮ್ಮನಿರಕ್ಕಾಯ್ತಿತ್ತಿಲ್ವ ನೀನು? ಅಲ್ಲಿಂದ ಬರೋದಕ್ಕೆ ನೀನು ಎಡವಟ್ಟು ಮಾಡ್ಕೊಬಿಟ್ಟಲ್ಲ. ಯಾಕೆ ಕೈ ಔಷಧಿ ತಗೊಳಕ್ ಹೋಗಿದ್ದೆ ನೀನು? ಹಾಸ್ಪಿಟ್ಲಿಗೆ ಹೋಗಲ್ಲ ಸುಮ್ಮನಿರ್ನೆ ಮಗ ಅಂದರೆ ನನ್ನ ಮಾತು ಕೇಳ್ದಾನೆ ಕೈ ಔಷಧಿ ತಗೊಂಡು ಕುಂತಿದ್ದೀಯಲ್ಲ. ಅಯ್ಯೋ ಅಯ್ಯೋ, ಇಕ್ಮದ್ ಹಾಕಿದ್ರಂತೆ ಕಣವ. ಅವತ್ತು ನೀನು ಜಯಲಕ್ಷ್ಮಿ ಊರಿಗೆ ಹೋಗಿದ್ದಲ್ಲ, ಆಗ ಹೋಗಿ ನಾನು ಚೆಕ್ ಮಾಡ್ಸಿದ್ ಇಕ್ಮದ್ ಹಾಕವ್ರೆ ಅಂತಂದ್ರು. ಯಾವಳವ, ಯಾರ ಮನೆ ಉಣ್ತಿದೆ ನೀನು? ಹಾಂ, ಯಾರ ಮನೆ ಉಣ್ತಿದ್ದವ್ವ? ಉಂಡ್ರೆ ಬುಂಡಮ್ಮನ ಮನೆ ಉಣ್ತಿದ್ದೆ, ಇನ್ನೆಲ್ಲಾರು ಉಣ್ತಿದ್ದ? ನಾನೆಲ್ಲವ ಜಾಸ್ತಿ ಉಂಡನು ವಾಲ್ತಕ್ಕೆ. ಒಂದ್ಸತಿ ಕಾಳಿ ಊಟ ತಕ ಬಂದಿದ್ಲು ಕಣ, ಒಂದು ಎರಡು ಮೂರು ಸತಿ ಉಂಡೀನಿ ಅವ್ರ ಮನೆವೇ. ಪಾಪ ಬುಂಡಮ್ಮನ ಮನೆ ಇಕ್ಮದ್ ಹಾಕಾರ. ಹಂಗಲ್ಲ ಕಣವ್ವ. ಅಯ್ಯೋ, ನಾನು ಹಂಗನ್ನಿಲ್ಲ, ಇಕ್ಮದ್ ಹಾಕವ್ರೆ ಅಂದಲ್ಲ. ನೀನು ಅಮ್ಮವ್ರ ಮನೆ ಬಿಟ್ರೆ ಇನ್ನೆಲ್ಲೂ ಉಂಡಿಲ್ವಲ್ಲ ಅಂತ ಅಂದಿದ್ದು ಕಣ್ಮೋಗ. ಅಯ್ಯೋ, ಅದು ಯಾಕಿಲ್ದೋ ಅದೆಲ್ಲರೂ ಮಾತಾಡಬೇಕು. ಕಂಡಿದ್ದು ಮಾತಾಡೋದೇ ಕಷ್ಟ ಇವತ್ತಿನ ಕಾಲದಲ್ಲಿ. ಕಾಂದವದೆಲ್ಲನೂ ಮಾತಾಡಕ್ಕಾದದವ್ವ. ಕಾಳಿ ಮನೆ ಯಾವಾಗ ಉಣ್ಣಕ್ಕೆ ಹೋಗಿದ್ದವ್ವ ನೀನು? ಅಯ್ಯೋ, ಈಗ ಒಂದು 2-3 ತಿಂಗಳಿಂದೇವ. ಅದೇನೋ ತಂದಿದ್ಲು ಕಣ ಹೊಲ್ತಕ್ಕೆ ಅನ್ನ ಸಾರು ಮಾಡ್ಕೊಂಡು. ನಾನು ಬೇಡ ಬೇಡ ಅನ್ನೋಕ್ಕೆ ಅವಳು ಒಸಿ ಹಿಂಸೆ ಮಾಡಲಿಲ್ಲ. ಊಟ ಮಾಡು, ಊಟ ಮಾಡು, ಊಟ ಮಾಡು ಅಂತ ಅಗಲಿಗೆ ಇಟ್ಬಿಟ್ಟು ನೀರು ಕೊಟ್ಬಿಟ್ಟು ಕೈಗೆ ಚಂಬ್ ತಂದು ನೀರು ಮಕ್ಕ ಬಂದು ಕೊಟ್ಲ. ಅಯ್ಯೋ ನೋಡು, ಉಣ್ಣಿಲ್ಲ ಅಂದರೆ ಎಷ್ಟು ದುರಂಕಾರ ಅನ್ಕೋತಾಳೆ ಅಂತ ಉಂಡಿದೆ ಅಷ್ಟೇ. ಅದು ಬಿಟ್ರೆ ಇನ್ನೆಲ್ಲೂ ಉಂಡಿಲ್ಲ ಕಣವ ನಾನು. ನಿನ್ನ ಕಣ್ಮಟ್ಟಿಗೆ ಯಾರ ಮನೆಗೆ ಹೋದನು ಊಟ ಉಣ್ಣಕ್ಕೆ ನಾನು? ಎಲ್ಗವ ಹೋದನು ಕಣೆ. ಅದೇನು ಅಂತಾನೆ ಅರ್ಥ ಆಯ್ತೇ ಇಲ್ಲ. ಹೋಗ, ಮತ್ತೆ ನಾನು ಹೇಳ್ತೀನಿ ಕೇಳ್ಕೊ. ಅದು ಊಟದಲ್ಲಿ ಕೊತ್ತಿದ್ರು ತುಪ್ಪ ಏನಾಕಿರುಣೆ, ಅದು ಬಿದ್ರುವೆ ಇಕ್ ಮದ್ ನಂಗೆ ಅಂತೆ ಕಣವ್ವ. ಅದಕ್ಕೆ ಕೊತ್ತಿ ಪತ್ತಿಯ ಹತ್ರಕ್ಕೆ ಸೇರ್ಸ್ಕೋಬೇಡ್ದು, ಅಡುಗೆ ಮಾಡತ್ತಕ್ಕೆ ಪುಕ್ಕ ಪಕ್ಕ ಉದ್ರು ಬೇಡ್ದು ಅಂತ ಹಂಗಂತಾರೆ ಕಣವ್ವ. ಅದೇನೋ ಗೊತ್ತಿಲ್ಲ ಕಣವ. ಔಷಧಿ ಕೊಡ್ಸ್ಕೊ ಬಂದೆ, ಅದಾದ್ಮೇಲೆ ವಾಂತಿ ವಾಂತಿ ಕಣವ. ಏನು ಹಾಕಿಲ್ಲ, ಸುಮ್ಮನಿರು. ಯಾತ್ರಲ್ಲಿ ಹಾಕಿದ್ರು ಹೋಗ್ತಾಗ ಕಾಣಿಲ್ವಾ? ಹ್ಞೂ, ಕಾಣ್ತು ಅಂದೊಳಗೆ ಇತ್ತು, ಅಂದೊಳಗೆ ಹಾಕವ್ರೆ ಅಂತಂದ್ರು. ಅಂದ ಮೇಲೆ ಇಷ್ಟಪ್ಪ ಆಗಿತ್ತು ಕಣವ. ಅದೇ ಕೂದಲೆಲ್ಲ ಬೆಳೆದಿದ್ದು. ಕಷ್ಟ ಬಿಡೋದು ಕಣ್ಮೋಗ. ಒಸಿಯ ಕಠಿಣವಾಗಿರ್ಬೇಕು ನೀನು. ಒಸಿ ದಿವಸ ಪತ್ತೆ ಹೇಳಿದಾರವ್ವ. ಅಲ್ಲ ಕಣ್ಮೋಗ, ನಿನ್ಗೆ ಹಾಕಿಲ್ಲ ಅಂದಮೇಲೆ ನನಗೆ ಹೇಳ್ ಕಳಿಸ್ಬಿಡೋದಲ್ಲ.
ಅವ ಅವತ್ತು ಚಂದಾಗೆ ಬಂದಲ್ಲೇ ಮತ್ತೆ ಅಲ್ಲಿ ಮಗಿ ನೋಡ್ಕೊಂಡು. ಹ್ಞೂ, ಚೆನ್ನಾಗೆ ಬಂದೇವ. ನನಗೆ ಯಾಕೋ ಕಣ ಅರ್ಥ ಆಯ್ತಿತ್ಲ ಕಣವ. ಆಗ ಹಂಗಂದೆ, ಹಿಂಗೆ ಆಯ್ತದೆ, ಊಟ ಸೇರಕ್ಕಿಲ್ಲ ಅಂತ ಬುಂಡಮ್ಮನ ಕುಟ್ಟಂಗೆ ಅಂದಿದ್ಕೆ ಅವನೇ ಅಂದಿದ್ದು. ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪ ಅಂಗೈಗೆ ಹಾಕೊಂಡು ಉಜ್ಜಿಬಿಟ್ಟು ರಸವ ಅಂಗೈಗೆ ಬಿಡ್ಸ್ಕೊ, ಅದೇನಾರ ಗಟ್ಟಿಗಾದ್ರೆ ಹಾಕವ್ರೆ ಅಂತ, ಅರ್ಧೋದ್ರೆ ಹಾಕಿಲ್ಲ ಅಂದ್ಬಿಟ್ಟು ಅಂದ್ಬಿಟ್ಟು ಹೇಳ್ತಾ, ಖಾಲಿ ಹೊಟ್ಟೆಲಿ ಬಾನಾಳಿಕೆ ನಾವೇ ಇಲ್ಲೇ ಇದು ಮಾಡ್ತೀವಿ ಅಂತ, ಪರೀಕ್ಷೆ ಮಾಡ್ತೀವಿ ಅಂತ ಅಂದ್ರೆ, ಮಾರನಾಗ ಎದ್ದೋಗಿ ನೋಡಿದ್ಕೆ ನುಗ್ಗೆ ಸೊಪ್ಪ ಹಿಂಡ್ಬಿಟ್ಟು ಹಂಗಾಗಿ ಬಿಟ್ಟ ತಕ್ಷಣ ಎತ್ಕತ್ತು ಕಣವ ಮೊಸರು ನಂಗೆ ಗಟ್ಟಿಗಾಯ್ತು. ಓಹೋ, ಹಾಕಿದ್ದಾರೇನೋ. ಅಯ್ಯೋ ಏನೋವ, ಕರ್ಮ ಕಳ್ದೋದಂಗೆ ಆಯ್ತು. ಎಷ್ಟು ದಿವಸ ಪತ್ತೆ ಹೇಳಿದಾರವ್ವ? ಸಾರಲ್ಲಿ ಒಂದು 9 ದಿವಸ ಸಪ್ಪೆ ಸಾರಲ್ಲಿ ಉಣ್ಬೇಕಂತೆ ಕಣವ. ಖಾರನೂ ಹಾಕಬೇಡ್ದಂತೆ, ಉಪ್ಪುನುವೆ ಒಂದು ಚಿಟಿಕೆ ಹಾಕಬೇಕಂತೆ. ಆಮೇಲೆ ಹಾಲನ್ನ ಹಿಂಗೆ ಉಣ್ಣ ಕೇಳವ್ರೆ ಅವ್ವ. ಅವ್ರು ಹೇಳ್ದಂಗೆ ಕಾಲ ಕಳಿ ಮತ್ತೆ ನೀನು. ಅವ್ರು ಹೇಳ್ದಂಗೆ, ಅವ್ರು ಹೆಂಗೆ ಹೇಳೋರು ಹಂಗೆ ಕಾಲ ಕಳಿಯವ್ವ. ಅದಕ್ಕೆ ಒಂದು 9 ದಿವಸ 12 ದಿವಸ ಹಿಂಗೆ ಪಥ್ಯದಲ್ಲಿ ಇದ್ಬಿಟ್ಟು ಕೊನೆಗೆ ಒಂದು ನಾಟಕ ಕುಳಿಯೋ ಏನಾರ ಒಂದು ಕುಯ್ಕೊಂಡು ಊಟ ಮಾಡಿ ಅಂತ ಅಂದವ್ರೆ. ಆಯ್ತದೆ ಆಯ್ತದೆ, ಸುಮ್ಮನೆ ಇರವ. ನನ್ನ ಸೌತಿ ಮಕ್ಕಳು ಏನು ಸಿಕ್ಕದೋ ಅವ್ರಿಗೆ. ಅಯ್ಯೋ ಮುಂಡೆ ಮಕ್ಕಳು ಹಾಕಿದ್ರೆ ಅದೇನು ಏನು ಅದೃಷ್ಟವೋ ಅವ್ರಿಗೆ. ಅವ್ವ, ಅದೇನು ಸಿಕ್ಕದೋ, ಇನ್ನೊಬ್ರ ಮನೆ ಹಾಳು ಮಾಡಿ ಅದೇನು ಸಿಕ್ಕದೋ ಕಾಣೆ ಕಣವ. ದರ್ದ್ರು ಮುಂಡೇರು ಯಾರು ಇಲ್ದವ್ರು ನಿನ್ನ ಮಕ್ಳಿಗೆ ಯಾಕೋ ಅಂದದಂತೆ ಕಣ್ ಮಗ. ಅದು ಯಾರಿಗೂ ಆಗ್ತಾ ಹೋದ್ರೆ ನಿನ್ನ ಮನೆ ಮಕ್ಳಿಗೆ ಯಾಕೋ ಅಂದದಂತೆ. ಆ ಮುಂಡೇರು ಅಭ್ಯಾಸ ಆಗೋಗಿರ್ತಾರೆ. ಯಾರೋ ಸಾವಂತಿ ಹಾಕಿದ್ಲೋ ಏನೋ, ಯಾರಿಗ್ ಗೊತ್ತು. ಇವತ್ತು ಹೆಂಗವ ಕೇಳಂಗಿದದು? ಹೆಂಗ್ ಪತ್ತೆ ಪತ್ತೆ ಹಚ್ಕೊಂಡಿರ್ಬೇಕಾದ್ರೆ ಉಗಿಬೋದು. ಹೆಂಗ್ ಗೊತ್ತದದು? ಗೊತ್ತು ಮಾಡಕ್ಕಾಗದ? ಹಾಕಿಲ್ಲ ಕಣ್ ಮಗಳೇ, ಕೇಳಕ್ ಹಾಕಿಲ್ಲ ಕಣ್ಬಿಡು. ಹೆಂಗ್ ಕೇಳಿಯವ್ವ, ಹೆಂಗ್ ಕೇಳಕ್ಕಾದದು? ಅಯ್ಯೋ ಭಗವಂತ, ಹೆಂಗೋ ತಗಸ್ಕೊಂಡಲ್ಲ ಬಿಡು, ಕೇಳಕ್ಕ ಹಾಕಿಲ್ಲ ಕಣವ. ಕೇಳಕ್ಕಾದದ ಮುಂಡನೆ ಹೆಂಗಂತ ಕೇಳಿ, ಯಾರು ಅಂತ ಕೇಳಕ್ಕಾದದು? ಇನ್ಮೇಲಾರೆ ಎಲ್ಲಾರ ಉಣ್ಣಾಗ ಒಸಿ ನೋಡ್ಕೊಂಡ್ ಮಾಡ್ಕೊಂಡು ಉಣ್ಣು. ಊಟ ಉಣ್ಣಕ್ಕಿಂತ ಮುಂಚೆಗೆ ಹಿಕ್ ಮದ್ದು ಹಿಕ್ ಮದ್ದು ಅಂತ ಮರ್ತು ನೆನ್ಸ್ಕೊ, ಹತ್ತಕ್ಕಿಲ್ವಂತೆ. ಸರಿಯಾ? ಹ್ಞೂ, ಸರಿ ಕಣವ, ಆಯ್ತು. ಓ ಶಿವಮ್ಮ, ಹುಷಾರಾಗಿದ್ಯಾವ? ಹ್ಞೂ ಕಣ್. ಬಂದ್ರಕ್ಕ, ನಡ್ರಿ ಒಳಿಕೆ. ಓ ಬನ್ರವ್ವ, ಬನ್ನಿ ಕೂತ್ಕೊಳ್ಳಿ. ನಡ್ರವ ನಡ್ರಿ, ಇಲ್ಲಾರು ಒಳಿಕೆ ನಡ್ರವ. ಅಯ್ಯೋ, ಇಲ್ಲಾದ್ರೆ ಸುಮ್ಕಿರೋ ನಮ್ಮ. ನೀನ್ ಯಾವಾಗ ಬಂದೇವ ನಮ್ಮ? ನೆನೆ ಸಂದೆಲ್ ಬಂದೆ ಕಣವ್ವ, ಸಂದೆಲ್ ಬಂದೆ. ಹುಷಾರಾಗಿದ್ಯಾ ಶಿವಮ್ಮಕ್ಕ? ಇಲ್ಲ ಕನಕ, ಯಾಕ ಕಣೆ ವಾಂತಿ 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 ಕನಕ, ಹೊಸಿ ವಾಂತಿ ಆಯ್ತಿಲ್ಲ ಯಾಕವ? ಇಕ್ಮ ತೆಗಿಸ್ತೆ ತಾನೆ? ತೆಗಿಸ್ಕೊ ಬಂದೆ ಕನಕ, ಆದ್ರೂ ಯಾಕ ವಾಂತಿ ನಿಂತಿಲ್ಲ. 3 ಗಂಟೆ ರಾತ್ರಿಗೆ ಎದ್ದೋಳು. ಅಯ್ಯೋ, ಏನು ಸೀದಲ್ಲ ಕನಕ, ಹೊಟ್ಟೆಲ್ಲ ಕಲಿಸ್ದಂಗೆ ಆಯ್ತದೆ. ಇಕ್ಮ ತೆಗ್ಸಿದ್ರೆ ಅದಕ್ಕೆ ಸುಮ್ಕಿರು. ಅಲ್ಲ ಕಲೆ, ಏ ಪತ್ಯವ ಉಂಟಿದ್ಯೋ ಇಲ್ಲ ಬೇರೆ ಬೇರೆ ಏನಾರು ಉಣ್ಗಿಂತಿದ್ಯೋ? ಅವ್ರು ಹೇಳ್ದಂಗೆ ಕೇಳ್ಬೇಕು. ಪಥ್ಯದಲ್ಲಿರುವೆ? ಹ್ಞೂ, ಪಥ್ಯದಲ್ಲಿ ಕನಕ. ಉಪ್ಸಾರು, ಅದೇ ಹುಳ್ಳಿನ ರಸ, ಹಾಲನ್ನ ಉಣ್ಣ ಕೇಳೋರೆ. ಅಲ್ಲ ಕಣವ, ಗುರ್ಸಟ್ಟಿರ್ಗೆ ಯಾತ್ರಲ್ಲಿ ಹೊಡಿಬೇಕವ್ವ ಲೋಪರ್ ಮುಂಡೇರ್ಗೆ? ನನ್ನ ಮಗಳು ಆಯ್ಕೊಂಡ್ ತಿಂತಿ ಕೋಳಿ ಕಾಲು ಮುರ್ದಂಗೆ ಗುರ್ಸಟ್ಟಿರು ಹಿಂಗೆ ಬುದ್ಧಿ ಕಲ್ತವ್ರಲ್ಲ. ಸರಿಯಾ ಬುಂಡಮ್ಮ, ಹೇಳವ್ವ ನೀನೇ. ನನ್ನ ಮಗಳು ಆರ್ಕ್ ಹೋದಳಲ್ಲ, ಮುರುಗ್ ಬಂದಳಲ್ಲ. ಕೂಲಿ ಮಾಡ್ಕೊಂಡು ಕಾಲ ಕಳಿಯೋರ್ಗೆ ಈ ಕೆಲಸ ಮಾಡವ್ರಲ್ಲ ಲೋಪರ್ ಮುಂಡೆರು. ಸರಿಯವ್ವ. ಗುರ್ಸಟ್ಟಿರು ಯಾನೊಂದು ಸೌತಿ ಹಾಕಿದ್ಲು ಏನೋ. ಶಿವಮ್ಮ ಎಲ್ಲೂ ಉಣ್ತಿತ್ತಿಲ್ವಲ್ಲ ಹಂಗೆ? ಅಯ್ಯೋ, ಎಲ್ಲೂ ಉಣ್ತಿತ್ತಿಲ್ಲ. ಖಾಲಿ ಮನೆ ಉಂಡ್ಲಂತ ಒಂದ್ 2 ದಿವಸ. ಓಹ್, ಮತ್ತೆ ಇನ್ಯಾಕೆ ಸಸ್ರ ಹೇಳಿ ಹಾಕು. ಅವ್ರು ಆಕಳಂತೆ ಕತೆ. ಆಕಳಂತವ್ವ, ಎಂತ ಮುಂಡೇರು ಇರ್ಬೇಕು ನೋಡು ಮತ್ತೆ. ಅವಳು ಆಗಿಂದ ನಾಕ ಬಂದಾಳಂತ ಕನಕ ಆ ಕಾಲದಿಂದ ನೀವೇ. ಮುಂಡ್ಯಾರ್ಗೆ ಏನ್ ಸಿಕ್ಕದು? ಲೋಪರ್ ಮುಂಡ್ಯಾರ್ಗೆ ಏನ್ ಸಿಕ್ಕದವ? ಇನ್ನೊಬ್ರು ಜೀವ ತೆಗ್ದಿ. ನನ್ನ ಮಗಳು ಏನ್ ಮಾಡಿದ್ಲು? ಯಾರ್ಗಾರೆ ಹಾಕ್ನೇಬೇಕು ಅಂದದಂತೆ ಕನಕ, ಯಾರ್ಗಾರೆ ಹಾಕ್ನೇಬೇಕು ಅಂದದಂತೆ ಅದು. ಇಲ್ಲ, ನಿನ್ನ ಮಕ್ಳಿಗೆ ಹಾಕು ಅಂದದಂತೆ, ಅದಕ್ಕೆ ಹಾಕಾರಂತೆ. ಆ ಮುಂಡ್ಯಾರ ಅಭ್ಯಾಸ ಯಾಕೆ ಮಾಡ್ಕೋಬೇಕು ಹಂಗೆ? ಅದೇನೋ ಕಾಣೆ ಕಣವ್ವ, ಅದೇನೋ ಕಾಣೆ. ಇನ್ನೇನಮ್ಮ, ಜಯಲಕ್ಷ್ಮಿ ಚೆನ್ನಾಗಿದ್ದಾಳೆ? ಯಾವಾಗ ಬಂದೆ ನೀನು? ನೆನ್ನೆ ಬೋದೆ ಕಣವ, ನೆನ್ನೆ ಸಂಜೆಲಿ. ಜಯಲಕ್ಷ್ಮಿ ಚೆನ್ನಾಗಿದ್ದಾಳೆ? ಹ್ಞೂ, ಚೆನ್ನಾಗವಳೆ ಅವ್ವ, ಚೆನ್ನಾಗವಳೆ. ಚೆನ್ನಾಗಿ ನೋಡ್ಕೊಂಡವ್ರೆ ಕಣ್ಮಗ. ಯಾಗ ಚೆನ್ನಾಗಿ ನೋಡ್ಕೊಳ್ಳಿ ಸುಮ್ಕಿರ, ಅದೇನೋ ಬೇಕಾಗಿರೋದು. ಚೆನ್ನಾಗಿ ನೋಡ್ಕೊಳ್ಳಿ ಸುಮ್ಕಿರು. ರತ್ಕೇರು ಎತ್ತಿದಾಳಂತಲ್ಲ, ಮಗ ಚೆನ್ನಾಗಿದ್ದದ? ಗಂಡ್ ಮಗ ಕಣ್ಣವ, ಹೊಸಿ ಚೆನ್ನಾಗಿಲ್ಲ ಮಗ, ಚಂದ ಕಣ್ಣಾಗದೆ. ತಬ್ಬುದ್ರೆ ಬಿಗಿಯಾಗಿ ಸಿಗ್ತದೆ, ಹಂಗದೆ ಮಗ ಮಾತ್ರ. ಸುಮ್ಮನೆ ಅಲ್ಲ, ಅವ್ರ ಅತ್ತೆ ಹೊಂಟೋದ್ಲಲ್ಲ ಅಂದ್ಬಿಟ್ಟು ಇನ್ನು ಬೇಜಾರು ಮಾಡ್ಕೊತಾಳೆ. ನೋಡ್ದವ್ರು ವೆಣ್ಣಕ್ಕೆ ಹಂಗೆಟ್ ಹೋಗದೆ ಅಂತಾರೆ ಅಂದ್ಬಿಟ್ಟು ಅವ್ವ ಚಂದಾಗಿ ತಿನ್ಸಾರೆ ವೆಣ್ಣಗೆ ಮಾತ್ರ. ಬಸ್ರಿಲಿ ಅಯ್ಯೋ ಹಣ್ಣು ಹಂಪ್ಲ ಅಂತ ಬೇಕಾದಂಗೆ ತಿನ್ಸವ್ರೆ. ಚೆನ್ನಾಗದೆ ಮಾತ್ರ ಬಾಳವ. ಮಗ ಓಸಿ ಚೆಂದಾಗಿಲ್ಲ. ಇವಳೇನು ಹೋಗಿಲ್ವನ ಅವ್ರ ಅತ್ತೆ? ಸಿದ್ನವ್ರ ಅತ್ತೆ ಇಲ್ಲೇ ಅವಳಲ್ಲ? ಹ್ಞೂ ಹ್ಞೂ ಹ್ಞೂ, ಇಲ್ಲೇ ಅವಳೆ, ಇಲ್ಲೇ ಅವಳೆ. ಅವಳು ಹೋಗಿಲ್ವಂತೆ ನೋಡಕ್ಕೂ ಮಗಿನ ಕಳ್ಸುಡ. ಅಲ್ಲ ಕಣವ್ವ, ಅದು ಹೆಂಗವ ಮನ್ಸು ಬಂದದು, ಹೆಂಗೆ ಮನ್ಸು ಬಂದದು? ವೆಣ್ಣ ನೋಡಕ್ಕೆ ಹೋಗಿಲ್ವಲ್ಲ, ಏನು ಕಟ್ಕಿರವ್ವ ಇವರು. ಅವ್ವ ಭಗವಂತ, ಚಿಂದಂಗದೆ ಮಗ. ನಾನು ಹಂಗುವೆ ಅವತ್ತೆ ಉಂಟು ಬರೋದು ಅನ್ಕೊಂಡು ನೋಡ್ದೆವ್ವ, ಏನು ಮಾಡಿದ್ರು ಕಳಿಸ್ಕೊಡ್ನಿಲ್ಲ. ಹೋಗುವೆ ಇರಮ್ಮ, ಹೋಗುವೆ ಇರಮ್ಮ ಅನ್ಕೊಂಡು ಇನ್ನೂ ಇರು ಇರು ಅಂತಿದ್ರು. ಎಷ್ಟು ದಿವ್ಸಕ್ಕಂತ ಇದ್ದೀಯೇ ಚಂದ್ವ? ಅವರು ಇರು ಅಂದರೆ ಹೋಗು ಅಂದಾರವ್ವ. ಇಲ್ಲ, ಹುಷಾರಿಲ್ಲ ನನ್ನ ಮಗಳಿಗೆ, ನಾನು ಇರಕ್ಕಿಲ್ಲ ಕಣ್ರವ್ವ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದೆ. ಕೋಳಿ ಕೂದಿದ್ರು. ಸಿದ್ನುವೆ ಸಿದ್ನು ಸಿದ್ನರ್ತಿನೋ ಬಂದಿದ್ರಲ್ಲ, ಕೋಳಿ ಕೂದಿದ್ರು. ಹೋಗಿ ಕೊಟ್ರು, ಕೊಂಡುಬಿಟ್ಟು ಕರೆದು ಬತ್ತದೆ ಇದ್ದೆ ಕಣ್ಣವ. ಸಿಕ್ಕಿಲ್ಲ ಸಮಸು ಹಾಕು ಶಿವಮ್ಮ. ಒಂಚೂರ ಹುಳಿ ಗಿಳಿ ರಸ ಕಾಯಿಸ್ಕೊ ಬರೋಣ. ಇಲ್ಲ ಕನಕ, ನೆನೆ ಬೇಯಕಾಕಿದೆ, ಹುಳಿಕಾಳು ಬೇಯಕಾಕಿ ಉಪ್ಪೆಸರು ಸಪ್ಪೆಸರು ನಂಗೆ ಮಾಡ್ಕೊಂಡು ಹೊಟ್ಟೆ ಒಟ್ಟು ಉಪ್ಪಾಕಿ ಕುದಿಸ್ದೆ. ಈಗ ಅದೇ ಸಾರದೆ. ಹಾಂ, ಅದಕ್ಕೆ ಮೆತ್ತಗೆ ಅನ್ನ ಮಾಡ್ಕೊಂಡು ಉಣ್ತೀನಿ. ಉಣ್ಣು ಉಣ್ಣು ನೀನು. ಅವೆಲ್ಲ ಮನ್ಸಿನ ತೆಗ್ದಾಕ್ಬಿಟ್ಟು ಏತ್ನೆ ತೆಗ್ದಾಕ್ಬಿಟ್ಟು ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಸುಮ್ಮನೆ ಇರು ನೀನು. ಅವ್ವ, ಇವಳಿಗೆ ಯತ್ನೆ ಮಾಡೋದು ಜಾಸ್ತಿ ಕಣ್, ಸುಮ್ಕಿರವ. ಇವಳು ಯಾಕೆ ಯತ್ನೆ ಮಾಡ್ಬೇಕವ್ವ? ಯಾಕೆ ಯತ್ನೆ ಮಾಡಬೇಕು? ಸುಮ್ಮನೆ ಕಾಲ ಕಳೆಯೋದು ಕಲಿಬೇಕು ಅಲ್ವಾ? ಇವಳು ಯತ್ನೆ ಬೇರೆ ಮಾಡ್ತಾಳೆ, ಮಾಡೋಕ್ಕೆ ಏಮಿಲ್ಲ. ಅಯ್ಯೋ, ಅದೇನು ಅಂತಿದ್ರಂತ ಹಂಗಾಯ್ತು ಕತೆ. ಯಾಕೆ ಯತ್ನೆ ಮಾಡಿ ಶಿವಮ್ಮ? ನಾವೆಲ್ಲ ಇಲ್ವಾ? ನೋಡ್ಕತ್ತೀವಿ, ಸುಮ್ಕಿರು. ನಡಿಬೇಕಾರೆ ಹಾಸ್ಪಿಟ್ಲಿಗೆ ಹೋಗದ. ಏನಿಲ್ಲ ಸುಮ್ಕಿರಕ್ಕ, ಏನಿಲ್ಲ, ಹುಷಾರಾಗಿವ್ನಿ ಕತೆ.
ಏನೋ ಒಂಚೂರು ವಾಂತಿ ಮಾಡೀನಿ ಅಷ್ಟೇ ಕಣ. 3 ಗಂಟೆ ರಾತ್ರಿಯಿಂದ ವಾಂತಿ ಮಾಡೀನಿ ಅಂತ. ನಡಿ ಹೋಗದ, ನಡಿ ಹೋಗ್ಬಿಟ್ಟು ತೋರ್ಸ್ಕೊ ಬರಕಾಯ್ತದೆ. ಇಲ್ಲಕ್ಕ ಸುಮ್ಕಿರ್ ಬುಡಕ. ಇಲ್ಲಕ್ಕನ ಬೇಡಕತ್ತೆ. ಅದೇ ಹಾಕ್ಬೇಕು ಕೈ ಔಷಧಿ ತಕೊಂಡಿನಿ. ಅದು ಇದೆಲ್ಲ ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು? ಹ್ಞೂ, ಅದು ಸರಿನೇ. ಕೈ ಔಷಧಿ ತಕೊಂಡಾಗ ಅಲ್ಲಿ ಇಲ್ಲೆಲ್ಲ ಹೋಗಿ ಅದ್ಗೆಸ್ಕೊಳ್ಳೋದು ಬೇಡ, ಸುಮ್ಕಿರು. ನೋಡೋದ ಇನ್ನೊಂದು 4 ದಿವಸ ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.